ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡಿದ್ದಾರೆ. ಚೊಂಬು ಹಿಡಿದು ಪ್ರತಿಭಟನೆಯನ್ನ ಮಾಡಲಾಯಿತು. ಸೊ ಈ ಒಂದು ಚೊಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಇದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಸೊ ಇವತ್ತು ಎಲ್ಲೆಲ್ಲಿ ಪ್ರತಿಭಟನೆ ಆಯಿತು ಅನ್ನುವಂಥ ವರದಿ ನಿಮ್ಮ ಮುಂದೆ. ನಿನ್ನೆ ಚೊಂಬಿನ ಸದ್ದು, ಇಂದು ದೌರ್ಭಾಗ್ಯದ ದಿನಗಳ ಮೆಲುಕು. ಕೇಂದ್ರದ ಬಿಜೆಪಿ ವಿರುದ್ಧ ಕಾಂಗ್ರೆಸ್ಸಿಂದ ಸಾಲು ಸಾಲು ಆರೋಪ. ಹೌದು, ನಿನ್ನೆಯಷ್ಟೇ ಮೋದಿ ಸರ್ಕಾರದಿಂದ ರಾಜ್ಯಕ್ಕೆ ಖಾಲಿ ಚೊಂಬು ಅಂತ ಪತ್ರಿಕೆಗಳನ್ನ ಜಾಹೀರಾತು ನೀಡಿದ ಕಾಂಗ್ರೆಸ್ ಇವತ್ತು ಅಚ್ಚೇ ದಿನಗಳಲ್ಲ, ದೌರ್ಭಾಗ್ಯದ ದಿನಗಳು ಅಂತ ಮತ್ತೊಂದು ಜಾಹೀರಾತು ನೀಡಿದೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಿಲಿಂಡರ್, ಅಡುಗೆ ಎಣ್ಣೆ, ತೊಗರಿ ಬೆಳೆ, ಟೀ ಪುಡಿ ಬೆಲೆಗಳ ಏರಿಕೆ ಉಲ್ಲೇಖ ಮಾಡಿ ಬಿಜೆಪಿ ಸೋಲಿಸಿ ಬೆಲೆ ಏರಿಕೆ ನಿಲ್ಲಿಸಿ ಅಂತ ಮತದಾರರಲ್ಲಿ ಮನವಿ ಮಾಡಲಾಗಿದೆ. ಈ ಜಾಹೀರಾತಿನ ಮೂಲಕ ಬಿಜೆಪಿ ನಾಯಕರ ಆಕ್ರೋಶ ಕಿಚ್ಚನ್ನ ಮತ್ತಷ್ಟು ಕುದಿಯೋ ಹಾಗೆ ಮಾಡಿದೆ. ಕಾಂಗ್ರೆಸ್ ಈ ಹೋರಾಟ ಇಷ್ಟಕ್ಕೆ ನಿಂತಿಲ್ಲ. ಚೊಂಬು ಹಿಡಿದು ಬೀದಿಗಿಳಿದ ಕೈ ನಾಯಕರು. ಪ್ರಧಾನಿ ಮೋದಿ ವಿರುದ್ಧ ಬೀದಿಗಿಳಿದು ಹೋರಾಟ. ಮೋದಿ ಬೆಂಗಳೂರು ಭೇಟಿ ವಿರೋಧಿಸಿ ಬೆಳಗ್ಗೆ ಬೆಂಗಳೂರಿನ ಮೇಕ್ರಿ ಸರ್ಕಲ್ ಅಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು. ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ, ಶಾಸಕ ರಿಜ್ವಾನ್ ಅರ್ಷದ್ ಸೇರಿದಂತೆ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಬಿಜೆಪಿ ವಿರುದ್ಧ ಘೋಷಣೆ ಕೂಗಿದ್ರು. ಖಾಲಿ ಚೊಂಬುಗಳನ್ನು ಹಿಡಿದು ಆಕ್ರೋಶವನ್ನ ಹೊರಹಾಕಿದ್ರು. ಈ ವೇಳೆ ಪ್ರತಿಭಟನಾ ನಿರತರನ್ನ ಪೊಲೀಸರು ವಶಕ್ಕೆ ಪಡೆದ್ರು.
Karnataka से घोर अन्याय करते हैं। जब karnataka के लोग, karnataka के किसान अपना अधिकार मांगते हैं, ड्राउट रिलीफ फंड मांगते हैं सत्रह हजार चार सौ करोड़ रुपया, तो मोदी जी उन्हें खाली लोटा पकड़ा देते हैं। जब karnataka के लोग पंद्रहवें फाइनेंस कमीशन में अपना अधिकार मांगते हैं सात हजार करोड़ का, तो जब मोदी सरकार एक पैसा नहीं देती, हमें केवल चोंबू पकड़ा देती है, ये लोटा खाली।
ರೈತರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಏನ್ ಕಷ್ಟದಲ್ಲಿದ್ದಾರೆ, ನಮ್ಮ ಹಕ್ಕನ್ನು ನಮ್ಗೆ ಕೊಡಿ ಅಂತ ಕೇಳಿರೋದು. ನಾವು ಭಿಕ್ಷೆ ಕೇಳಿದೀವ? ನಿಮ್ಮಿಂದ ಜಬರ್ದಸ್ತಿ ದುಡ್ಡು ಕೇಳ್ತಾ ಇದೀವ? ಈ ಕೋರ್ಟ್ ಮೆಟ್ಲಿಗೆ ಹೋಗಿ ಹೋಗ್ಬೇಕಾಗಿತ್ತ ನಾವು? ಹೌದು.
ಕಾಂಗ್ರೆಸ್ನ ಈ ನಡೆಯನ್ನ ದೋಸ್ತಿ ನಾಯಕರು ಖಂಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಪತ್ರಿಕೆ ಜಾಹೀರಾತು ಪ್ರದರ್ಶನ ಮಾಡಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಈ ರಾಷ್ಟ್ರದ ಸಂಪತ್ತು ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೀ ಚೆಂಬನ್ನ ಕೊಡ್ತಾರೆ. ಅದನ್ನ ಇವತ್ತು ಹತ್ತು ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ.
ಈ ಖಾಲಿ ಚೆಂಬು ಐತಲ್ರಿ, ಕಾಂಗ್ರೆಸ್ ಖಾಲಿ ಬಿಂದಿಗೆ, ಆ ಬಿಂದಿಗೆ ತುಂಬ ತುಂಬಕ್ಕೆ ಯಾರು ಕೊಟ್ಟರು ನಾಲ್ಕು ಸಾವಿರದ ಒಂಬೈನೂರು ಕೋಟಿ. ಈ ಬಿಂದಿಗೆ ಅವಲ್ಲ, ಹಳ್ಳಿ ಬಿಂದಿಗೆ ರೈತರದು ನೀರು ತುಂಬ ಬಿಂದಿಗೆ, ಅದಕ್ಕೆ ಆ ಬಿಂದಿಗೆ ನೂರು ತುಂಬಕ್ಕೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಕೊಟ್ಟರು ಯಾರು ಸ್ವಾಮಿ? ಮೋದಿಯವ್ರು ಕೊಟ್ಟರೋ, ಡಿ ಕೆ ಕೊಟ್ಟರೋ? ಇವ್ರು ಕೊಟ್ಟಿರೋದು ಕಲ್ಲು ಬಂಡೆ, ಬಂಡೆ ತಗೊಂಡು ಏನು ಮಾಡೋದು?
ಹಳ್ಳಿಯಲ್ಲಿರುವಂತಹ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಬಂದ ನಂತರ ಇಷ್ಟು ವರ್ಷಗಳ ಕಾಲ ಶೌಚಾಲಯವನ್ನು ನಿರ್ಮಾಣ ಮಾಡದೆ ಅವರ ಕೈಗಳಿಗೆ ಕೊಟ್ಟಿದ್ದು ಚೊಂಬನ್ನ ಇದೇ ಕಾಂಗ್ರೆಸ್. ನರೇಂದ್ರ ಮೋದಿಯವರ ಆಡಳಿತದಲ್ಲಿ, ಸ್ವಚ್ಛ ಮಿಷನ್ ಆಡಳಿತದಲ್ಲಿ ಶೌಚಾಲಯಗಳ ನಿರ್ಮಾಣ ಮಾಡಿ ಹೆಣ್ಣು ಮಕ್ಕಳಿಗೆ ಚೊಂಬು ರಹಿತವಾದಂಥ ಆಡಳಿತವನ್ನ, ಬದಲಾವಣೆಯನ್ನ ಕೊಟ್ಟಿದ್ದು ನಮ್ಮ ಆಡಳಿತದ ಕಾಲದಲ್ಲಿ.
ಬದುಕಿನ ಗ್ಯಾರಂಟಿನೇ ಇರಲ್ಲ ಈ ಕಾಂಗ್ರೆಸ್ ಇದ್ದರೆ. ಅದಕ್ಕೆ ಈ ಕಾಂಗ್ರೆಸ್ಸು ತೊಲಗಬೇಕು, ಈ ಕಾಂಗ್ರೆಸ್ ತೊಲಗಬೇಕು. ಅವ್ರ ಜಾಹೀರಾತು ಅವ್ರಿಗೆ ಅನ್ವಯ ಆಗುತ್ತೆ. ಅವ್ರ ಜನರ ಕೈಗೆ ಚಂಬಲ್ಲ, ಈ ಮಡಿಕೆ ತಗೊಂಡು ಹೋಗ್ತಾರೆ ಗೊತ್ತಾ, ಹೆಣ ತಗೊಂಡು ಹೋಗ್ಬೇಕಾರೆ ಆ ಮಡಿಕೆ ಜಾಹೀರಾತು ಕೊಡಬೇಕಿತ್ತು, ಯಾಕೆಂದ್ರೆ ಅವ್ರಿಗೆ ಅನ್ವಯ ಆಗುತ್ತೆ.
ಈ ಮಧ್ಯೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ನೀಡಿರೋ ಭರವಸೆಗಳನ್ನ ಟೀಕಿಸಿ ಸಿಎಂ ಸಿದ್ದರಾಮಯ್ಯ ಸಾಲು ಸಾಲು ಟ್ವೀಟ್ ಮಾಡಿದ್ದಾರೆ. ಒಟ್ಟಾರೆ ಚುನಾವಣಾ ಹೊಸ್ತಿಲಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವಿನ ಆರೋಪ ಪ್ರತ್ಯಾರೋಪದ ಕಿಚ್ಚು ಧಗಧಗಿಸುತ್ತಿದೆ. ಇದು ಇನ್ಯಾವ ಹಂತ ತಲುಪುತ್ತೆ ಅನ್ನೋದೇ ಕುತೂಹಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.